S, ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ್ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸ್ವಾಮಿ ಶರಣಂ.
ಶಶಿಧರ್ ಶೆಟ್ಟಿ ನಮಸ್ತೆ. ಶಶಿಧರ್ ಶೆಟ್ಟಿ ಅವರ ಸಂಬಂಧಪಟ್ಟಂತೆ ಹೇಳಿಕೆಗೆ ಸಂಬಂಧಪಟ್ಟಂತೆ ಭಾರಿ ಚರ್ಚೆಗಳು ನಡೀತಾ ಇದೆ ಸರ್, ತಾವೇನು ಹೇಳಲಿಕ್ಕೆ ಬಯಸ್ತೀರಾ?
ಅದೇ ನಾನು ಮೊನ್ನೆ ಅವ್ರದ್ದು ಮೊನ್ನೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಅವರದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಇದ್ರು, yakshagana ಗಳ ಮೇಳಗಳಲ್ಲಿ ವಾವರನ ಪಾತ್ರ ವಿಜೃಂಭಣೆ ಆಗ್ತಾ ಇದೆ, ವಾವರನಿಗೂ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತ. ಸೊ ಅಲ್ಲಿ ಸರಪಾಡಿ ಅಶೋಕ್ ಶೆಟ್ಟರು ಕೂಡ ಸಿಕ್ಕಿದ್ರು. ನನ್ನ ಹತ್ರನೂ ನಾನು ಇದ್ದೆ. ನನಗೆ ಆಗ ಹಾಗ ಅನಿಸಿತ್ತು, ಹೌದು ಇವ್ರು ಹೇಳುದು ಸರಿ ಇದೆ ಅಂತ. ಸೊ ಅವರು ಭಾಷಣ ಮಾಡಿದಂತ ವಿಚಾರವನ್ನು ನಾನು ಹಂಚ್ಕೊಂಡೆ ನನ್ನ ಫೇಸ್ಬುಕ್ ವಾಲ್ನಲ್ಲಿ, ಇದರಲ್ಲಿ ಎಲ್ಲಾ ಕಡೆಗಳಲ್ಲೆಲ್ಲ ಶೇರ್ ಮಾಡಿ ನನಗೆ ಖುಷಿ. ಅಂದ್ರೆ ಇದರಲ್ಲಿ ಏನೋ ಅರ್ಥ ಇದೆ, ತರ್ಕ ಇದೆ, ಹಿಂದೆ ಬಂದಿತ್ತು. ಬಟ್ yakshagana ಮೇಳಗಳಲ್ಲಿ ಅಂತ ಒಂದು ವಿಶೇಷವಾಗಿ ಅವರು ಉಲ್ಲೇಖ ಮಾಡಿದ್ರಿಂದ ನಾನು ಇಂಟ್ರೆಸ್ಟ್ ತಗೊಂಡೆ. ಹಾಗೆ ನನಗೂ ಅನ್ಸಿದ್ದು ಏನಂತ ಹೇಳಿದ್ರೆ, ಇದು ಒಂದು ಒಂದು ಯಾವುದಾದ್ರೂ ರೋಚಕತೆಯನ್ನ ಸೃಷ್ಟಿಸ್ಲಿಕ್ಕೆ, ಯಾವ್ದಾದ್ರು ಕಥೆಗೆ ಒಂದು ಬೋರಿಂಗ್ ಕಥೆ ಆಗ್ತದೆ ಅಂತ ಹೋಗಿ ಸ್ವಲ್ಪ ದರೋಡೆಕೋರು ಬರೋದು, ಅಲ್ಲಿ ಒಂದು ಸ್ವಲ್ಪ ಕಾಮಿಡಿ, ಇಬ್ಬರದ್ದು ಕಾಮಿಡಿ ಇರೋದು, ಆಮೇಲೆ ಯುದ್ಧ ಮಾಡೋದು, ಸೋಲುದು, ಕೊನೆಗೆ ಶರಣಾದವರಿಗೆ ನಿನಗೆ ಮೋಕ್ಷ ಕೊಡೋದು ಅಂತ ಒಂದು ಯಾವಾಗಲೂ ಒಂದು ಕಥೆಗಳು, ಹೆಚ್ಚಿನ ಕಥೆಗಳಲ್ಲಿ ಆ ರೀತಿಯಾದಂತ ಒಂದು ಆ್ಯಡ್ ಅಂಶ ಇರ್ತದೆ. ಯಾಕಂದ್ರೆ ಸ್ವಲ್ಪ ಆಕರ್ಷಣೆ ಆಗ್ತದೆ ಅಂತ. ಸೊ ಇದು ಕೂಡ ನನ್ಗೆ ಅನಿಸಿದಾಗೆ ಶಶಿಧರ ಶೆಟ್ಟರು ಅವರು ಹೇಳಿದಂತೆ ಏನ್ ಹೇಳಿದ್ರೆ, ಇದು ಒಂದು ಒಂದು ಸೃಷ್ಟಿ ಮಾಡಿದ್ದು, ಒಂದು ಅಟ್ರಾಕ್ಷನ್ ಮಾಡ್ಲಿಕ್ಕೆ ಸೃಷ್ಟಿ ಮಾಡಿದ್ದು ಅಂತ ನನಗೆ ಅನಿಸುತ್ತೆ. ಮತ್ತೆ yakshagana ದಲ್ಲಿ ಮಾತ್ರ ಅಲ್ಲ, ಇದು ನಾಟಕಗಳಲ್ಲಿ ಕೂಡ ಇದು ಈ ಪಾತ್ರ ಇದನ್ನ ಆರಂಭದಲ್ಲಿ ನಾಟಕ ಮಾಡುವಾಗ ಕೇರಳದಲ್ಲಿಯೇ ಅಲ್ಲಿ ಆ ಭಾಗದಲ್ಲಿ ನಾಟಕವನ್ನು ಮಾಡುವಾಗ ಇದನ್ನ ಒಂದು ದರೋಡೆಕೋರನ ಮುಸ್ಲಿಂ ಆ ರೀತಿಯಾಗಿ ಒಂದು ಚಿತ್ರಿಸಲಾಯಿತು ಎನ್ನುವಂಥದ್ದು ಹೇಳ್ತಾರೆ. ಅದಕ್ಕೆ ತುಂಬಾ ಒಂದು ಒಂದು ವಾವರನ ಏನು 10 ಪ್ರಮುಖ ದಂತಕಥೆಗಳಲ್ಲಿ ಇದು ಕೂಡ ಒಂದು. ಅಂದ್ರೆ ವಾಸ್ತವಿಕವಾಗಿ ಹತ್ತಿರ ಇರುವಂತಹ ಕಥೆ ಹೇಳಿದ್ರೆ ನಾಟಕಗಳಲ್ಲಿ ಬೇಕಾದಂತೆ ಇದನ್ನ ವಾವರನ್ನ ಒಂದು ಮುಸ್ಲಿಂ ರೀತಿಯಲ್ಲಿ ಬಿಂಬಿಸಲಾಯಿತು, ಒಂದು ದರೋಡೆಕೋರ ಎಂಬ ರೀತಿಯಲ್ಲಿ ಬಿಂಬಿಸಲಾಯಿತು ಎಂಬ ಇತ್ಯಾದಿಗಳ ಒಂದು ವಿಷಯಗಳಿದೆ. ನಾನು ಹೇಳುವಂಥದ್ದು ವಾವರನ ಕುರಿತಾದಂತಹ ಬಂದ ಅನೇಕ ದಂತಕಥೆ, ವದಂತಿ ಕಥೆ ಇದರೆಲ್ಲವನ್ನ ಲೆಕ್ಕ ಮಾಡಿದ್ರೆ ನಾನು ಅದನ್ನ ಒಂದು 3 ಅಥವಾ 4 ವಿಚಾರವಾಗಿ ನಾನು ಅದನ್ನು ಹೇಳ್ತೇನೆ. ಒಂದು ಪೌರಾಣಿಕವಾಗಿ ಹೇಳುವುದಾದ್ರೆ, ಪೌರಾಣಿಕವಾಗಿ vhavara ಅಥವಾ ಬಾಬರ್ ಎನ್ನುವಂತ ಒಬ್ಬ ಮುಸ್ಲಿಂ ಯಾರು ದರೋಡೆಕೋರನೋ ವ್ಯಾಪಾರಿಯೋ, ಅಲ್ಲಿ ತುಂಬಾ ವ್ಯಾಖ್ಯಾನಗಳಲ್ಲಿ ಬರ್ತದೆ. ಅಂತಹ ಒಂದು ವ್ಯಕ್ತಿ ಅಥವಾ ಇದ್ದಾನೆ ಪೌರಾಣಿಕಗಳ ಕಥೆಗಳಲ್ಲಿ ಕೇಳುವಾಗ. ಯಾವುದೇ ಪುರಾಣ ಕಥೆಗಳಲ್ಲಿ ಆ ರೀತಿಯಾದಂತ ಆ ದೇವರು, ಈಶ್ವರ ದೇವರು, ಅಯ್ಯಪ್ಪ ದೇವರು ಅವರೊಟ್ಟಿಗೆ ಯುದ್ಧ ಮಾಡಿದಂತಹ ಯಾವುದೇ ಒಂದು ಕಥೆಗಳು ಪೌರಾಣಿಕವಾಗಿ ಸಿಗುವುದಿಲ್ಲ. ಇರ್ಲಿ, ಐತಿಹಾಸಿಕವಾಗಿ ನೋಡುವ ನಾವು.
ಇತಿಹಾಸಗಳಲ್ಲಿ ನೋಡೋದಾದ್ರೆ ಒಂದು ಸ್ಪಷ್ಟವಾಗಿ ಸಿಗುವಂಥದ್ದು ಶಾಸ್ತಾ ದೇವಸ್ಥಾನಗಳು ಎನ್ನುವಂಥದ್ದು 3ನೇ ಶತಮಾನಕ್ಕಿಂತ ಹಿಂದಿನದು, ಅಂದ್ರೆ ರಚನೆ ಆದದ್ದು.
ಹ್ಮ್
ಹಾಗಾಗಿ ಈ ಇಲ್ಲಿ ನಮ್ಮ ದೇಶದಲ್ಲಿ ಅಥವಾ ಇದು ಮುಸ್ಲಿಂ ಅಥವಾ ಧರ್ಮ, ಅವರ ಧರ್ಮ ಬಂದದ್ದು ಅಥವಾ ಅವರ ಪ್ರವೇಶ ಆದದ್ದು ಬಹಳ ತಡವಾಗಿ, ಅಂದ್ರೆ ಅದಕ್ಕಿಂತ ಮುಂಚೆ ಐತಿಹಾಸಿಕವಾಗಿ ಹೇಳುವುದಾದ್ರೆ ಆ ಶಿಲ್ಪಕಲೆ, ಆ ಶಾಸ್ತಾನದ ದೇವರ ವಿಗ್ರಹ, ಆ ಶಾಸ್ತ್ರ ಒಂದು ಎನ್ನುವಂಥದ್ದು ಕ್ರಮ ಅದು 3ನೇ ಶತಮಾನದಲ್ಲಿ ಪೂರ್ವದಲ್ಲಿ ಇತ್ತು ಅಂತ ಒಂದು ಸ್ಪಷ್ಟವಾಯಿತು.
ಹ್ಮ್ ಹೌದು.
ಹಾಗಾಗಿ ಈ ಐತಿಹಾಸಿಕವಾಗಿ ಅಂದ್ರೆ ಅದ್ರ ವೈಜ್ಞಾನಿಕವಾಗಿ ಅಂದ್ರೆ ಅದರ ಈ ವಿಗ್ರಹದ ಪ್ರಾಚೀನತೆಯನ್ನ ವಿಚಾರದಲ್ಲೂ ಕೂಡ ಅಳೆಯುವಾಗಲೂ ಕೂಡ ಅದಕ್ಕಿಂತ vhavara ಅಥವಾ ಅವರ ಧರ್ಮ ಏನು ಧರ್ಮ ಅನ್ಯ ಧರ್ಮ ಬರುವ ಮುಂಚೆಯೂ ಇಲ್ಲಿ ಆ ದೇವರ Ayyappa swamy ಯ ದೇವರ ವಿಗ್ರಹ, ಶಾಸ್ತ್ರ ದೇವ ವಿಗ್ರಹ ಇತ್ತು ಅಂತ ಆಯ್ತು.
ಹ್ಮ್
ಪೌರಾಣಿಕವಾಗಿ ಇಲ್ಲ, ಐತಿಹಾಸಿಕವಾಗಿಯೂ ಇಲ್ಲ.
ಹೌದು. ಹ್ಮ್
ಇನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಏನಾದರೂ ಇದೆಯಾ? ಧರ್ಮ ಗ್ರಂಥಗಳಲ್ಲಿ ಯಾವುದೇ ಧರ್ಮ ಗ್ರಂಥಗಳಲ್ಲಿಯೂ ಇಲ್ಲ ಆ ವಿಚಾರ.
ಹ್ಮ್ ಹ್ಮ್
ಹಾಗಾದ್ರೆ ಯಾವುದು ಜನಪದ ಕಥೆಗಳಲ್ಲಿ ಬರ್ತದೆ vhavara vhavara ಅಂತ, vhavara ವಾಪುರ ಅಂದ್ರೆ ಈ ರೀತಿಯಾದಂತ ಕಥೆಗಳು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ vhavara ಅಂತ ಒಂದು ಜನಪದೀಯ ಕಥೆಗಳಲ್ಲಿ ಬರುವಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಆ ಉಲ್ಲೇಖ ಮಾಡುವಾಗ ಅದಾಗ್ಲೇ ಅಲ್ಲಿ ಒಂದು ಶಾಸ್ತ್ರ ದೇವಸ್ಥಾನ ಇದೆ, ಶಾಸ್ತ್ರ ದೇವಸ್ಥಾನ ಇದೆ ಎನ್ನುವುದು ಆ ಕಥೆಗಳಲ್ಲಿಯೂ ಬರ್ತದೆ.
ಹ್ಮ್ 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 ಹ್ಮ್
ಅದ ಪುನರ್ ನಿರ್ಮಾಣ ಮಾಡಿದ ಎನ್ನುವಂತ ವಿಷಯಗಳನ್ನು ಅಯ್ಯಪ್ಪನ ಹೆಸರನ್ನ ಅಲ್ಲಿ ಏನು ಅಯ್ಯರು ಅಂತ ಏನು ಆ ತರ ಹೇಳಿ ಅಲ್ಲಿ ಇವನು vhavara ಅವರೊಬ್ರು ಬೇಟೆಗಾರರು ದೊರೆಗೌಡನು ಆ ರೀತಿಯಾಗಿ ಅಲ್ಲಿ ಹೋರಾಡಿ, ಅದು ಮಾಮೂಲಿ ನಿಮಗೆ ಗೊತ್ತಿದ್ದ ಕಥೆ.
ಹೌದು ಹೌದು. ಹ್ಮ್
ಆಗ ಇವನಿಗೆ ಏನು ಆಮೇಲೆ ಸಹಾಯ ಮಾಡಿದ, ಏನ ಆಮೇಲೆ ಇವನಿಗೆ ಮೋಕ್ಷ ಅವನನ್ನ ಸೋಲಿಸಿ ಆಮೇಲೆ ಇಬ್ಬರು ಸ್ನೇಹಿತರಾಗಿದ್ರು ಎನ್ನುವಂಥದ್ದು ಜನಪದ ಕಥೆ ಕೂಡ ಇದೆ.
ಹ್ಮ್
ಆದ್ರೆ ಆ ಜನಪದ ಕಥೆಗಳಲ್ಲೂ ಕೂಡ ಅಂದ್ರೆ ಆವಾಗ ಈ ayyappa swamy ಮತ್ತೆ ಜನಪದ ಕಥೆ ಏನು ಅದು ನಂತರದ ಕಥೆ ಅಂತ, ಶಾಸ್ತ್ರ ದೇವಸ್ಥಾನ ನಂತರದ ಕಥೆಗಳನ್ನ ಇದಕ್ಕೆ ಆಡ್ ಆನ್ ಮಾಡಿರ್ಬೋದು ಎನ್ನುವಂತ, ಅಂದ್ರೆ ಅದು ಒಂದು ಸಹಜವಾಗಿ ಕಾಣ್ತಾ ಇದೆ.
ಹ್ಮ್ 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 ಹ್ಮ್
ಅಂದ್ರೆ ನಂತರದ ಕಥೆ ದೇವಸ್ಥಾನ ಆಗಿ ಇದು ಏನು ಮಣಿಕಂಠ, ಅದರಲ್ಲಿ ಒಂದು ಕತೆ ಇನ್ನು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುವಂಥದ್ದು ಪಂದಳ ರಾಜನ ಕತೆ.
ಹ್ಮ್ ಹ್ಮ್ ಹ್ಮ್
ಆ ಪಂದಳ ರಾಜನ ಕಥೆಯಲ್ಲಿ ಏನು ಸಮರ್ಪಕವಾಗಿ ಏನಿದೆ ಹೇಳಿದ್ರೆ, ಪಂದಳ ರಾಜನಿಗೆ ಮಕ್ಕಳಿರ್ಲಿಲ್ಲ. ಅವನು ನದಿ ತೀರದಲ್ಲಿ ಹೋಗುವಾಗ ಒಂದು ಮಗುವೊಂದು ಸಿಕ್ಕಿತು.
ಹೌದು.
ಆ ಮಗುವನ್ನು ತಂದು ಸಾಕಿದ್ರು. ಆ ಮಗು ಸಾಕಿದ ನಂತರ ಸ್ವಲ್ಪ ಸಮಯದ ನಂತರ ಅವನಿಗೆ ರಾಜನನ್ನಾಗಿ ಮಾಡುವ ಉದ್ದೇಶ ಇತ್ತು. ಆಗ ಅವರ ಆ ರಾಜ ರಾಜನಿಗೆ ಮತ್ತೊಂದು ಮಗು ಹುಟ್ಟಿತು ಅವರ ಹೊಟ್ಟೆಯಲ್ಲಿ. ಆ ಮಗು ಹುಟ್ಟುವಾಗ ಆಗ ಸಹಜವಾಗಿ ಹೆತ್ತವರಿಗೆ ನಮ್ಮ ತನ್ನ ರಕ್ತ ಮಾಂಸ ಹಂಚಿಕೊಂಡು ಹುಟ್ಟುವ ಮಗುವಿಗೆ ರಾಜ್ಯ ಕೊಡಬೇಕು ಅಂತ ತಾಯಿಗೆ ಇರ್ತದೆ.
ಹ್ಮ್
ಆಗ ತಾಯಿಯ ಮನಸ್ಸಿನೊಳಗೆ ಆ ಮಂತ್ರಿ ಅವನಿಗೆ ಭಾವನೆಯನ್ನು ಹುಟ್ಟಿಸ್ತಾನೆ. ಆ ಮಂತ್ರಿ ದುಷ್ಟ ಬುದ್ಧಿ, ಆ ತರ ಮಂತ್ರಿ ಮನ. ಹಾಗಾಗಿ ಇವನು ಆ ತಾಯಿ ಏನ್ ಮಾಡ್ತಾರೆ, ತನ್ನ ಏನು ಹೊಟ್ಟೆ ನೋವಂತ ನಾಟಕ ಮಾಡಿ ಆ ಮಗನಾದಂತ ಅಂದ್ರೆ ಸಾಕು ಮಗನಾದಂತ ಮಣಿಗಂಟನನ್ನ ಹುಲಿಯ ಹಾಲನ್ನ ತಂದ್ರೆ ಗುಣ ಆಗ್ತದೆ ಅಂತ ಹೇಳ್ತಾರೆ. ಅವ ಕಾಡಿಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವ ಕಾಡಿಗೆ ಹೋದಾಗ ಅಲ್ಲಿ ಮಹಿಷಾಸುರನ ತಂಗಿ ಮಹಿಷಿ ಅಂತ ಇಲ್ಲಿ ಅವನನ್ನ ವಧೆ ಮಾಡಿ, ಅಂದ್ರೆ ಮಹಿಷಿ ಅಂದ್ರೆ ಯಾವ್ದೋ ಕಾಡಿನಲ್ಲಿರುವಂತ ರಾಕ್ಷಸಿಯನ್ನ ಇದು ಮಾಡಿ ಆ ಹುಲಿ ಹಾಲನ್ನ ಬಂದು ತರ್ತಾನೆ ಅಂತ ಹೇಳುವಂಥದ್ದು.
ಹ್ಮ್
ಇದು ಒಂದು ಏನು ಅರ್ಥ, ಏನು ಸಹಜವಾಗಿ ಅರ್ಥ ಆಗುವಂತ. ಅದಕ್ಕೆ ಸ್ವಲ್ಪ ಪುರಾಣ ಕಥೆಗಳು, ಪುರಾಣದ ಭಾಗಗಳನ್ನ ಸ್ವಲ್ಪ ಸೇರ್ಪಡೆ ಮಾಡಿದ್ರಿಂದ ಸ್ವಲ್ಪ ದೇವಾಂಶ ಸಮುದ್ರ ಅಂತ ಇದನ್ನು ಬರುವುದರಿಂದ, ಅಂದ್ರೆ ಹುಲಿಯ ಹಾಲನ್ನ ತಂದದ್ದ ದೈವಾಂಶ ಸಂಭೂತನೇ ಇವನು ಅಂತ ಏನು ಕೃಷ್ಣ ರಾಮನನ್ನು ನಂಬಿದಾಗೆ ಅಯ್ಯಪ್ಪನು ದೈವಾಂಶ ಸಂಭೂತ ಅಂತ ನಂಬುದನ್ನ ನಾವು ನಮ್ಮ ಸಮಾಜ ಎಲ್ಲವೂ ಸಹಜವಾಗಿ ಒಪ್ಪಿ ಸ್ವೀಕರಿಸುವಂಥದ್ದು.
ಹ್ಮ್ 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 ಹ್ಮ್
ನಾವು ನಮ್ಮ ಈಗಿನ ಕಲಿಕಾಲದಲ್ಲಿ ಅಥವಾ ಈಗಿನ ಕಲಿಕಾಲಕ್ಕಿಂತಲೂ ಅಂದ್ರೆ ತ್ರೇತಾಯುಗ, ದ್ವಾಪರಯುಗ ಈ ತರ ಆ ಯುಗದಲ್ಲಿ ಕೂಡ ಒಬ್ಬ ಮಾನವ ರೂಪವಾಗಿ ಜನ್ಮ ತಾಳಿದಂತಹ ಅವರನ್ನು ದೇವತ್ವ ಸಂಭೂತರನ್ನಾಗಿ ಅವರನ್ನು ಆರಾಧಿಸುವ ಕ್ರಮಗಳು ಉಂಟು.
ಹ್ಮ್ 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 ಹ್ಮ್
ಹಾಗಾಗಿ ಆ ಕತೆ ಒಂದು ಸಹಜವಾಗಿ ಕಾಣ್ತದೆ.
ಹ್ಮ್ ಹ್ಮ್
ಆದ್ರೆ ತೀರಾ ಇತ್ತೀಚೆಗೆ ಬಂದಂತಹ ಅಂದ್ರೆ ಈ ಮಸೀದಿ ಅದು 400-500 ವರ್ಷಗಳ ಹಿಂದೆ ಆಗಿರಬಹುದು.
ಹ್ಮ್ ಹ್ಮ್ ಹ್ಮ್
ಈಗ ಲೇಟೆಸ್ಟ್ ಆಗಿ 2021ಕ್ಕೆ ಆ ನಿನಾರ್ ಮಸೀದಿ ಹೇಳ್ತಾರೆ, ಅದನ್ನು vhavara ಮಸೀದಿ ಕೂಡ ಹೇಳ್ತಾರೆ.
ಹೌದು.
ಆ ಮಸೀದಿಯನ್ನ ರಿನೋವೇಷನ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ತೀರಾ ಇತ್ತೀಚೆಗೆ ಸೇರ್ಪಡೆಯಾದಂತಹ ವಿಚಾರ.
ಹ್ಮ್ ಹ್ಮ್
ಪುರಾಣದಲ್ಲಿಲ್ಲ, ಧರ್ಮದಲ್ಲಿ, ಧರ್ಮಗ್ರಂಥಗಳಲ್ಲಿಲ್ಲ, ಐತಿಹಾಸಿಕವಾಗಿ ಇಲ್ಲ, ಯಾವುದ್ರಲ್ಲೂ ಒಂದು ಟಾಲೆ ಆಗುದಿಲ್ಲ.
ಹೌದು. ಹ್ಮ್ ಹ್ಮ್
ಜನಪದೀಯ ಒಂದು ಕಥೆಯು ಪಂದಳರಾಜನ ಕಥೆಗೆ ಹೆಚ್ಚು ಅರ್ಥಪೂರ್ಣವಾಗಿದೆ.
ಹೌದು
ಇದು ನಂತರದ ಜನಪದೀಯ ಕಥೆಗಳು ಸ್ವಲ್ಪ ನಂತರ ಆ್ಯಡ್ ಆನ್ ಆಗಿ ಅದನ್ನ ಒಂದು ಎಲ್ಲವನ್ನ ಒಟ್ಟು ಮಾಡುವಾಗ ಆಯಾ ಕಾಲ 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 ಬದಲಾವಣೆ ಆದದ್ದನ್ನ ಈ ನಾಟಕಕಾರರು, ಕೃತಿಕಾರರು ತಮ್ಮ ಕವನ ಕಲ್ಪನೆಯನ್ನ ಒಟ್ಟು ಸೇರಿಸಿ ಮಾಡುವಾಗ ಒಂದು ರೋಚಕ ಇಂಟ್ರೆಸ್ಟ್ ಬರ್ಲಿಕ್ಕೆ ಮಾಡಿದ್ದಾರೆ.
ಹೌದು, ಬದಲಾವಣೆ ಆಗಿದೆ ಅದು. ಹ್ಮ್ ಹ್ಮ್
ತದನಂತರ ಅದನ್ನು ಏನು ಈಗ ರಾಯರ ಶ್ರೀ ಗುರು ರಾಘವೇಂದ್ರ ನಮ್ಮ ರಾಯರ ಮಠವನ್ನ ರಾಯರ ಸಿನಿಮಾ ಬಂದ ಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆದ್ರು.
ಹ್ಮ್
ಅಂದ್ರೆ ಆ ರೀತಿಯಾಗಿ ಒಂದು ಭಕ್ತಿ ಭಾವಗಳು ಬರೋದ್ರಿಂದ ಈ ನಾಟಕ ಕಲೆ ಇದು ಕೂಡ ಒಂದು ಭಕ್ತಿಯನ್ನ ಪ್ರೇರೇಪಿಸ್ತದೆ. ಹಾಗಾಗಿ ಅದಕ್ಕೆ ತುಂಬಾ ಜನ ಬರ್ತಾರೆ ಹಿಂದಿನ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಮೂಲಕವಾಗಿ ಅದೊಂದು ನಾಟಕ yakshagana ಇದರಲ್ಲಿ ಬರುವುದರಿಂದ ಅದು ಮತ್ತಷ್ಟು ಜನರ ಈ vhavara ಎನ್ನುವಂತವನು ಮನಸ್ಸಿನಲ್ಲಿ ಉಳಿದುಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಈಗ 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 ಯಾಕೆ ಹೇಳಿದ್ರೆ ಈಗ ಟೆಕ್ನಾಲಜಿ, ಈಗ ಮಾಹಿತಿ ತಂತ್ರಜ್ಞಾನ ಎಲ್ಲವೂ ಜನರಿಗೆ ಸಾಧಾರಣ ಎಲ್ಲವೂ ಗೊತ್ತಾಗ್ತದೆ ಮೇಲ್ನೋಟಕ್ಕೆ, ಯಾವುದು ಐತಿಹಾಸಿಕ ಯಾವುದು ಧಾರ್ಮಿಕ ಅಂತ.
ಹೌದು.
ಈಗ ಜಿಜ್ಞಾಸೆ ಮಾಡಿದ್ರೆ ಅದು ಹಿಂದಿನ ಕಾಲದ್ದು, ಈಗ ನಾವು ಯಾಕೆ ಜಿಜ್ಞಾಸೆ ಮಾಡಬೇಕು? ಹಾಗೆ ಮಾಡ್ಲಿಕ್ಕೆ ಹೋದ್ರೆ ಬೊಬ್ಬ ಬ್ಯಾರಿ ಅವ್ರದ್ದು ಬರ್ತದೆ, ಅಥವಾ ಇನ್ನೊಬ್ಬರದ್ದು ಕಥೆಯನ್ನ, ಬೊಬ್ಬರಿ ಒಂದು ಕಥೆಯನ್ನ ನಾವು ತೆಗಿಬೇಕಾಗ್ತದೆ ಅಂತೆಲ್ಲ ತುಂಬಾ ಜನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಒಂದು ವಿವೇಚನೆಯ ಪ್ರಕಾರ ಹೇಳುದಾದ್ರೆ, ನಾವು ದೇವರನ್ನು ಯಾವ ರೀತಿಯಾಗಿ ನಂಬುದು ಹೇಳಿದ್ರೆ, ನಮ್ಮ ಧರ್ಮಕ್ಕೆ, ನಮ್ಮ ಪುರಾಣಕ್ಕೆ, ನಮ್ಮ ಶಾಸ್ತ್ರಕ್ಕೆ ಯಾವುದು ಯಾವುದು ಐತಿಹಾಸಿಕವಾಗಿ ನಾವು ಲೆಕ್ಕಾಚಾರಕ್ಕೆ ಇಷ್ಟು ವರ್ಷದಲ್ಲಿ ಇದ್ದ ರಾಮ ಅಂತ ಹೇಳಿ ನಾವು ನಂಬುದಲ್ಲ.
ಧಾರ್ಮಿಕವಾಗಿ ನಮ್ಮ ಧರ್ಮ ಗ್ರಂಥಗಳಲ್ಲಿ, ಪುರಾಣ ಗ್ರಂಥಗಳಲ್ಲಿ ಏನಿದೆಯೋ ಆ ದೇವರನ್ನು ನಂಬುವಂಥದ್ದು, ಅಯ್ಯಪ್ಪನನ್ನು ಅದು ಈಶ್ವರನನ್ನು ನಂಬುವಂಥದ್ದು ಏನಿದೆಯೋ ಅದನ್ನ ನಾವು ಆ ರೀತಿಯಾಗಿ ಆರಾಧನಾ ಕ್ರಮದ ಮೂಲಕ, ನಮ್ಮದೇ ಆದ ಒಂದು ಕ್ರಮದ ಮೂಲಕ ನಾವು ಅವರನ್ನು ನಂಬ್ತೇವೆ.
ಹೌದು ಹೌದು ಹೌದು.
ಹಾಗಾದ್ರೆ ಈ ಮಣಿಕಂಠ, ಶಿವ ಹರಿಹರರ ಸುತ ಮಣಿಕಂಠ, ಇದೆಲ್ಲ ಪುರಾಣದಲ್ಲಿ ಧರ್ಮಗ್ರಂಥ ಇದರಲ್ಲಿ ಎಲ್ಲದರಲ್ಲೂ ಬರ್ತದೆ.
ಉಲ್ಲೇಖ ಆಗಿದೆ. ಹೌದು.
ಆ ರೀತಿಯಾದಂತಹ ನಾವು ಅಯ್ಯಪ್ಪನನ್ನ ನಾವು ನಂಬ್ತೇವೆ.
ಹ್ಮ್ ಹ್ಮ್
ಜನಪದಗಳಲ್ಲಿ ಅವರ vhavara ಮತ್ತು ಇವರು ದೋಸ್ತಿಯಾಗಿದ್ರು, ಹೊಡೆದಾಡ್ಕೊಂಡ್ರು ಅಂತ ನಂತರದ ಆಡಾನದ ಕಥೆಗಳನ್ನ ನಾವು ಯಾವ ಚೆನ್ನಾಗಿ ಆಗ್ಲಿಕ್ಕೆ ವಿಷಯ ಒಂದು ರಂಜನೀಯ ಆಗ್ಲಿಕ್ಕೆ ಸೇರಿಸಿದಂತ ಕವಿಕಲ್ಪನೆಗಳಂತ ಕೆಲವೊಂದು ವಿಚಾರಗಳನ್ನ ನಾವು ಯಾಕೆ ನಂಬಬೇಕು ಅಂತ ಅಂದ್ರೆ, ಯಾವುದೋ ಆಚರಣೆಯಲ್ಲಿ ಈಗ ಕೆಲವೊಂದು ಇದು ನಾಟಕ, yakshagana, ಸಿನಿಮಾ ಇದರಿಂದಾಗಿ ಕೆಲವೊಂದು ಭಕ್ತಿ ಭಾವಗಳು ಜಾಸ್ತಿ ಆಗ್ತದೆ ಅಂತ ಹೌದು.
ಹ್ಮ್ ಹ್ಮ್
ಆದ್ರೆ ನಾವು ಆಚರಣೆಯಲ್ಲಿ ಯಾಕೆ ತಗೊಂಡು ಬರಬೇಕು? ಹಿಂದೆ ಎಲ್ಲ ನಮ್ಗೆ ಅದನ್ನ ಕ್ರಾಸ್ ಚೆಕ್ ಮಾಡುವಂತ ಗೊತ್ತಿಲ್ಲ. ನಾವು ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಯಾವುದು ಕ್ರಾಸ್ ಚೆಕ್ ಬೇಡಿಲ್ಲ, ಬೇಕಾಗ್ಲಿ.
ಹ್ಮ್
ಈಶ್ವರ ಶಿವ ಸುತ ಹರಿಹರ ಸುತ ಹೇಳುವುದಕ್ಕೆ ನಾವು ಯಾವತ್ತೂ ಧರ್ಮ ಗ್ರಂಥಗಳನ್ನ ಇದನ್ನ ಪ್ರಶ್ನೆ ಮಾಡುದಿಲ್ಲ. ಆದ್ರೆ ಆಡಾನದ ಕಥೆಗಳು ಅದು ಕೂಡ ಕೆಲವೊಂದು ನಾವು ಪ್ರಶ್ನೆ ಮಾಡುದಿಲ್ಲ. ಆದ್ರೆ ಇಲ್ಲಿ ಯಾಕೆ ನಾವು ಇಲ್ಲೆಲ್ಲ ಇವರೆಲ್ಲ ಯಾಕೆ ಪ್ರಶ್ನೆ ಮಾಡ್ತಾರೆ ಹೇಳಿದ್ರೆ, ಆ ಬೊಬ್ಬರಿಯ ಅವರು ಮುಸ್ಲಿಂ ದೈವ ಅಲ್ಲಿ ಅಂತ ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಬಪ್ಪ ಬ್ಯಾರಿ ಕಟ್ಟಿದಾನೆ, ಎಲ್ಲೂ ಕೂಡ ಅದನ್ನ ಯಾರು ಅಲ್ಲಗಳಿದಿಲ್ಲ.
ಹೌದು.
ಈಗ ಬಪ್ಪ ಬ್ಯಾರಿ ಎಲ್ಲಿಯಾದ್ರೂ ದೇವಸ್ಥಾನ ಕಟ್ಟಿದ್ರೆ ಅದನ್ನು ಮಸೀದಿಯನ್ನು ಕಟ್ಟಲಿಲ್ಲ ಅಂತ ನೀವು ತಿಳ್ಕೊಳ್ಬೇಕು.
ಹ್ಮ್ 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 ದೇವಸ್ಥಾನ ಥರ ಕಟ್ಟಿದ್ರು.
ಅಥವಾ ಬೊಬ್ಬರಿಯನಿಗೆ ನಾವು ಮನೆಯಲ್ಲಿ ಕೋಲ ಕೊಡುವಾಗ ಮಸೀದಿಯಾಗಿ ಆ ತರ ನಿರ್ಮಾಣ ಮಾಡಿ ಮಸೀದಿಯಲ್ಲಿ ಇದು ಮಾಡುದಲ್ಲ.
ಹ್ಮ್ ಹ್ಮ್
ಅವ್ರು ನಮ್ಮ ಧಾರ್ಮಿಕ, ನಮ್ಮ ಇಲ್ಲಿಯ ಮಣ್ಣಿನ ನೆಲದ ಜನಪದ ಕಲೆ, ಸಂಸ್ಕೃತಿ, ಧಾರ್ಮಿಕತೆಯ ಅನುಗುಣವಾಗಿ ಅದರ ಅಡಿಯಲ್ಲಿ ಆ ಪೂಜೆಗಳನ್ನ ಇವರೇ ಕೊಡುದು.
ಇದ್ದಾರೆ ಅಂತ. ಹೌದು
ಯಾರು ಅಲ್ಲಿ ಬಂದು ಮೌಲಿಗಳು ಬಂದು ಪೂಜೆ ಮಾಡೋದಲ್ಲ, ಧರ್ಮಗುರುಗಳು ಬಂದು ಅಥವಾ ಏನು ಕಾರ್ಯಕ್ರಮಗಳನ್ನು ಮಾಡುದಿಲ್ಲ.
ಹೌದು ಹೌದು ಹೌದು.
ಹಾಗಾಗಿ ನಮ್ಮ ಧರ್ಮದಡಿಯಲ್ಲಿ ಯಾರು ಮುಸ್ಲಿಮೋ ಕ್ರಿಶ್ಚಿಯನೋ ಯಾರು ನಮ್ಮ ಸಂಸ್ಕೃತಿ, ಜನಪದ ಸಂಸ್ಕೃತಿ ವ್ಯವಸ್ಥೆ ಅಡಿಯಲ್ಲಿ ಪೂಜೆ ಮಾಡ್ತಾ ಹೋದ್ರೆ ಯಾವ ಧರ್ಮದ ನಮಗೇನು ಸೌಹಾರ್ದವೇ, ಯಾವುದು ನಾವು ಅಲ್ಲಗೊಳಿದಿಲ್ಲ, ಕಾನೂನು ನಿಯಮ ಇದು ಪ್ರಾಣ ಎತ್ತಿ ವಿಚಾರ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಂಸ್ಕೃತಿಗಿಂತ ಭಿನ್ನವಾಗಿ ನಮ್ಮ ಧರ್ಮದೊಳಗೆ ಬಾರದೆ ಅದು ಬೇರೆ ಸಂಸ್ಕೃತಿ.
ಹ್ಮ್
ಆದ್ರೆ ಅಲ್ಲಿ ಮಸೀದಿ ಇರಬಾರ್ದು ಅಂತ ಹೇಳಿದ್ರೆ ನಾನು ಅದನ್ನ ಇರ್ಬೇಕು, ಅದು ಮಸೀದಿ ಕಾನೂನು ಪ್ರಕಾರ ನೆಲದಲ್ಲಿ ಯಾವ ರೀತಿ ಇದೆ ಅದು ಚೆನ್ನಾಗಿದೆ, ನಡೀತಾ ಬರಬೇಕು. ಆದ್ರೆ ಅಲ್ಲಿ ಮಸೀದಿ ಒಳಗೆ ಹೋಗ್ಲಿಕ್ಕೆ ಇವರಿಗೆ ಯಾರಿಗೂ ಬಿಡುದಿಲ್ಲ. ಅಂದ್ರೆ ವ್ರತಧಾರಿಗಳು ಹೊರಗಡೆಯಿಂದ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲಿಯಾದ್ರೂ ಅಂದ್ರೆ ವಾವರನ ಅಯ್ಯಪ್ಪ ಸ್ವಾಮಿಯೇ ಅವರ ಅಲ್ಲಿ ಒಂದು ಅವನಿಗೆ ನಿರ್ಮಿಸಿ ದೇವಸ್ಥಾನ ಮಸೀದಿ ಅಂತ ಹೇಳಿದ್ರೆ ಅದು ayyappa swamy ಅವರಿಗೆ ಮಸೀದಿ ನಿರ್ಮಿಸ್ತಾನೆ ಅಂತ ಯಾರು ಹೇಳುದಿಲ್ಲ. ಇವ್ರು ಯಾರಿಗೂ ಕನಸಲ್ಲಿ ಮೂಡಿತಂತೆ ಮಸೀದಿ ನಿರ್ಮಾಣ ಮಾಡಬೇಕು ಅಂತಂದ್ರೆ ಹಾಗೆ ಮಸೀದಿ ನಿರ್ಮಾಣ ಮಾಡಿದ್ದಾರೆ. ಆ ಅಂತೆ ಕಂತೆಗಳ ಮೂಲಕ ಅಲ್ಲಿ ಮಸೀದಿ ನಿರ್ಮಾಣ ಆಗಿದೆ ಅಂತ ಅಂದ್ರೆ ಆ ತರ.
ಹೌದು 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 ಹೌದು.
ಅಂದ್ರೆ ಇವರು ಯಾವಾಗ ಅದು ಈ ಹಿಂದೂ ಧರ್ಮದ ಧಾರ್ಮಿಕತೆಯ ನಂಬಿಕೆಯ ಪ್ರಶ್ನೆ ಬಂದಾಗ ಆ ಕನಸಲ್ಲಿ ಬಂತು ಅಂತ, ಮತ್ತೆ ಅವರ ಇತಿಹಾಸಗಳು ಏನಿದೆಯೋ ಅವ್ರಿಗೆ ಗೊತ್ತು. ಬಟ್ ಈ ಕಥೆಗಳಲ್ಲಿ ಬರುವಾಗೆಲ್ಲ ಆ ರೀತಿಯಾಗಿ ಬರುವುದ್ರಿಂದ ಅಂಥದ್ದನ್ನೆಲ್ಲ ಅಂದ್ರೆ ಈಗ ದೇವಸ್ಥಾನದ ಈಗ ಯಾವತ್ತೂ ಕೂಡ ನಮ್ಮ ಹಿಂದೂ ಪುರಾಣದಲ್ಲಿ, ಶಾಸ್ತ್ರದಲ್ಲಿ, ಜನಪದ ನಂಬಿಕೆಯಲ್ಲಿ ಮುಸ್ಲಿಂ ವ್ಯಕ್ತಿ ಯಾರೇ ಅಲ್ಲಿ ದೈವ ಇರಲಿ, ಬೊಬ್ಬರಿಯ ಇರಲಿ, ಯಾರೂ ಇರಲಿ, ಪಪ್ಪ ಅವರು ಹಿಂದೂ ಸಂಸ್ಕೃತಿಯ ಒಳಗಿನ ಆಚಾರ ವಿಚಾರದೊಳಗೆ ಬರ್ತಾರೆ.
ಹ್ಮ್ ಹ್ಮ್ ಹೌದು,
ಅಲ್ಲಿ ಏನು ಯಾವ ಎಲ್ಲೂ ನಮಾಜ್ ಮಾಡಿದಂತಹ ಉದಾಹರಣೆಗಳು, ಎಲ್ಲೂ ಮಸೀದಿ ಕಟ್ಟಿದಂತಹ ಉದಾಹರಣೆಗಳು ಇಲ್ಲದೆ ಇರುವುದರಿಂದ ಅದು ನಾವು ಎಲ್ಲರೂ ಹಿಂದೂ ಸಂಸ್ಕೃತಿಯರು ಒಪ್ಪಿಕೊಂಡದ್ರಿಂದ ಅವರನ್ನ ಗೌರವ.
ಖಂಡಿತ, ಹೌದು ಹೌದು ಹೌದು
ಮತ್ತೆ ಈ ಭಾಗದಲ್ಲೆಲ್ಲ ಯಾವುದು ದೈವಗಳನ್ನ ಇವರನ್ನೆಲ್ಲ ನಂಬುದು ಹೇಗೆ ಹೇಳಿದ್ರೆ, ಒಂದು ಗಣಗಳು ಅಥವಾ ಈ ಏನು ಅಪಮೃತ್ಯುವಿನಲ್ಲಿ ಒಬ್ಬ ಹೋರಾಟಗಾರರು, ದೊಡ್ಡ ದೊಡ್ಡ ಸಮುದಾಯದ ಹೋರಾಟಗಾರರು ತೀರಿಕೊಂಡಾಗ ಅವರ ಒಂದು ನೋವು ಅವರು ಬೇಕಿತ್ತು, ನಮಗೆ ಬೇಕಿತ್ತು ಹೇಳುವಾಗ ನಮ್ಮ ಮನಸ್ಸಿನಲ್ಲಿ ನೆಲೆಸಿ ನಂತರ ಅವರಿಗೆ ಗರ್ಭಗುಡಿಯನ್ನ ಕಟ್ಟುವಂತ ಸಂಪ್ರದಾಯ.
ಹ್ಮ್ ಹೌದು, ದೈವದ ಸ್ಥಾನ. ಹೌದು ಹೌದು ಹೌದು
ಸೊ ಅಂಥದ್ದಲ್ಲಿ ಯಾರೋ ಅವರು ಒಳ್ಳೆ ಕೆಲಸ ಮಾಡಿದಾಗ ಅಥವಾ ಕೆಟ್ಟ ಕೆಲಸ ಮಾಡಿದಾಗ, ಕೆಲವೊಮ್ಮೆ ಕೆಟ್ಟ ಕೆಲಸ ಮಾಡಿದವರಿಗೂ ಇಲ್ಲಿ ಅಂದ್ರೆ ಅದು ಅಲ್ಲಿ ದೈವ ಅಂತ ಈ ವಿಚಾರಗಳೆಲ್ಲ ಇವರು ವಿಚಾರ ವಿಮರ್ಶೆ ಮಾಡುವಾಗ ಅದರಲ್ಲೆಲ್ಲ ವಿಚಾರಗಳು ಉಂಟು.
ಹೌದು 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 ಹೌದು
ಅಪಮೃತ್ಯು, ಆ ತರ ಅಪರಾಧ ಈ ಥರಲ್ಲಿ ಬಂದಾಗ ಅಂತ ವಿಷಯಗಳೆಲ್ಲ ದೈವಗಳು ಆದದ್ದು ಉಂಟು.
ಹೌದು ಹೌದು ಹ್ಞೂ
ಹಾಗಾಗಿ ನಾವು ನಮ್ಮ ಸಂಸ್ಕೃತಿಯೊಳಗೆ ಬಂದ್ರೆ ಅದನ್ನ ಸ್ವೀಕಾರ ಮಾಡ್ಬೋದು, ಅದಕ್ಕೆ ಯಾವುದಿಲ್ಲ.
ಹ್ಞೂ ಹ್ಞೂ
ಆದ್ರೆ ಅದನ್ನು ಅವರು ಇನ್ನೊಂದು ಧರ್ಮದವರು ಈ ಪೂಜೆ, ಪುರಸ್ಕಾರ, ನಮಸ್ಕಾರ, ಪ್ರದಕ್ಷಿಣೆ ಅವರಲ್ಲಿ ಸ್ವತಃ ಏನು ಅದಕ್ಕೆ ವಿರೋಧ ಇದೆ. ಆ ರೀತಿಯಾಗಿ ಒಂದು ಮಸೀದಿಯ ಹತ್ರ ಬಂದು ಮಸೀದಿಗೆ ನಮಸ್ಕಾರ ಮಾಡುವಂಥದ್ದು ಅಥವಾ ಸುತ್ತು ಮಾಡುವಂಥದ್ದು ಅವರ ಧರ್ಮದ ಪ್ರಕಾರ ಅದು ಆ ತರ ಮಾಡುವವರನ್ನ ಅವರು ಏನು ಅವರು ಮೂರ್ಖರು ಅಥವಾ ಯಾರು ಅವರಿಗೆ ಏನು ಗೊತ್ತಿಲ್ಲ ಅವರು, ಆ ರೀತಿಯಾಗಿ ಅವರದ್ದು ವ್ಯಾಖ್ಯಾನಗಳು ತುಂಬಾ ಇರುವುದರಿಂದ ಇಲ್ಲಿಯ ನಮ್ಮ ಅವರು ಹೋಗಿ ಹೊತ್ಕೊಂಡು ಹೋಗಿ ಅವರ ದೃಷ್ಟಿಯಲ್ಲಿ ಅವರ ಧರ್ಮದಲ್ಲಿ ಯಾಕೆ ಮೂರ್ಖರು ಅಥವಾ ಅವರ ಮಸೀದಿ ಹತ್ರ ದೇವಸ್ಥಾನಕ್ಕೆ ಹೋದ್ರೆ ಅದು ಅವರವರ ಧರ್ಮ ನಂಬಿಕೆಗಳು ಅವರವರು ಮಾಡಬೇಕು ಅಂತ ನಮ್ಮ ದೇಶದ ಸಂವಿಧಾನದಲ್ಲಿ ಇದೆ.
ಹೌದು ಹೌದು ಹ್ಞೂ ಸರಿಯಲ್ಲ ಅಂತ. ಖಂಡಿತ ಹೌದು, ಮಾಡಬೇಕು ಅನ್ನೋಂಥ ಪ್ರಶ್ನೆ. ಹೌದು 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 ಹೌದು
ಮತ್ತೆ ಅವರು ಕೂಡ ಅದನ್ನ ನಂಬ್ತಾರೆ. ಅವರು ಅಂದ್ರೆ ದೇವಸ್ಥಾನ ಅವರವರ ಧರ್ಮ ಅವರವರ ನಂಬಿಕೆ ಅವರವರಿಗೆ ಅಂತ ಅವರು ಕೂಡ ಹೇಳ್ತಾರೆ. ಅವ್ರದ್ದು ಒಳ್ಳೆಯ ಅವರ ಧರ್ಮದೊಳಗೆ ತುಂಬಾ ಒಳ್ಳೇದಿದೆ. ಆದ್ರೆ ಪಾಲನೆ ಮಾಡುವುದು ಯಾರು ಪಾಲನೆ ಮಾಡುವವರಿಗೆ ಬಿಟ್ಟದಷ್ಟೇ.
ಹೌದು ಹೌದು ಹ್ಞೂ
ಹಾಗಾಗಿ ಇಲ್ಲಿ ನಾವು ಹೇಳುವಂತು, ನಾವು ಅವರು ನಮ್ಮ ಗುರು ಸ್ವಾಮಿ ಅಥವಾ ಅವರು ಇವರು ಹೇಳಿದ್ದಾರೆ ಅಂತ ಹೇಳಿ, ಹೌದು ಒಂದು ಕಾಲ ಕಾಲಕ್ಕೆ ಹೇಳಿದ್ದಾರೆ, ಕಾಲ ಕಾಲಕ್ಕೆ ಅಪ್ಡೇಟ್ ಕೂಡ ಆಗ್ತಾ ಬರ್ತದೆ ಕೆಲವೊಂದು ವಿಚಾರಗಳು, ನಮ್ಮ ಕಾನೂನುಗಳೇ ತಿದ್ದುಪಡಿ ಅಂದ್ರೆ ಅಪ್ಡೇಟ್ ಆಗ್ತದೆ.
ಹ್ಞೂ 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 ಹೌದು
ಹೀಗೆ ಕೆಲವೊಮ್ಮೆ ಇದು ಫೈನಾನ್ಸ್ ಹಣಕಾಸಿನ ವ್ಯವಸ್ಥೆಯು ಬರ್ತದೆ. ಹಣಕಾಸಿನ ಅಂದ್ರೆ ಪ್ರಾಬಲ್ಯತೆ ಮತ್ತೆ ಡಿಪೆಂಡೆನ್ಸ್ ಇದು ವಿಚಾರಗಳು ಬಂದಾಗ ಇವರೆಲ್ಲ ಹೋಗಿ ಧರ್ಮ ಕ್ಷೇತ್ರಕ್ಕೆ ಹೋಗಿ ಸಲ್ಲಬೇಕಾದಂತ ಹಿಂದೂ ಆಸ್ತಿಕರ ಹಣ ಹಿಂದೂ ಆಸ್ತಿಕ ಕ್ಷೇತ್ರಕ್ಕೆ ಸಲ್ಲಬೇಕಾದಂಥದ್ದು ಅಂದ್ರೆ ಯಾವ ಧರ್ಮ ನಂಬಿಕೆಯನ್ನು ಇಟ್ಕೊಂಡು ಹೋಗಿ ಆ ಕ್ಷೇತ್ರಕ್ಕೆ ಹಾಕ್ತಾರೋ ಆ ಹಣ ಆ ನಂಬಿಕೆ ಇದಕ್ಕೆ ಉದ್ಧಾರ ಇದಕ್ಕೆ ವಿನಿಯೋಗ ಆಗ್ಬೇಕು ಎನ್ನುವಂಥದ್ದು ಸದಭಿಪ್ರಾಯ.
ಹ್ಞೂ ಹ್ಞೂ ಓಕೆ
ಇದು ಏನ್ ಹೇಳಿದ್ರೆ ದೇವರೇ ಇಲ್ಲ ಅಂತ, ದೇವರನ್ನ ಆ ತರ ನಂಬುವವರು ಸರಿಯಲ್ಲ ಅಂತಂದು ಹೇಳುವ ಕಡೆಗೆ ಈ ಹಣ ಅಂದ್ರೆ ಹೋಗುದಾದ್ರೆ ಅದು ನಾವು ಕೊಟ್ಟಂತ ಕಾಣಿಕೆ ಸರಿಯಾಗಿ ಸಂದಾಯ ದೇವರಿಗೆ ಆಗುದಿಲ್ಲ ಅನ್ನುವಂಥದ್ದು ಅದು ಮನಸ್ಸಿಗೆ ಬರ್ತದೆ.
ಹ್ಞೂ ಹ್ಞೂ ಆಗೋದಿಲ್ಲ ಅಂತ ಹೇಳ್ತಾರೆ. ಓಕೆ.
ಅದು ಸಹಜವಾಗಿ, ಅಂದ್ರೆ ಇದರಲ್ಲಿ ಅದು ಮೇಲೂ ಇದು ಕೇಳು ಅಂತಲ್ಲ, ನಮ್ಮ ಮನಸ್ಸಿಗೆ ನಮ್ಮ ನಂಬಿಕೆಗೆ ಬಂದಂತ ಕಾಣಿಕೆ ಹಾಕುವಂತ ವಿಚಾರಗಳು ಬಂದಾಗ ಆ ರೀತಿ ಆಗ್ತದೆ.
ಎಸ್. ಹೌದು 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 ಹೌದು.
ಹಾಗಾಗಿ ಅವರಿಗೂ ಅವರ ನಂಬಿಕೆಗೂ ಇದು ವ್ಯತಿರಿಕ್ತವಾಗಿದೆ.
ಓಕೆ.
ಮತ್ತೆ ಅಲ್ಲಿ ಒಳಗಡೆ 5 ಬಾರಿ ನಮಾಜ್ ಮಾಡಿ ಸ್ಪಷ್ಟವಾದ ಅದೊಂದು ಮಸೀದಿ ಮತ್ತು ಪಳ್ಳಿ ಅಂತ ಸ್ಪಷ್ಟವಾಗಿದೆ.
ಹ್ಞೂ ಹ್ಞೂ
ಇವರು ಅಂದ್ರೆ ಆ ಕಡೆ ಸುತ್ತಕೊಂಡು ಬರ್ತಾರೆ ಅಂತ ನಾವು ಅದನ್ನ ಕೇಳ್ಪಟ್ಟಿದೆ, ಪ್ರದರ್ಶನ ಒಳಗೆ ಹೋಗ್ಲಿಕ್ಕಿಲ್ಲ. ಅಂದ್ರೆ ಈ ತರ ಎಲ್ಲ ಮುಂದಿನ ಕಾಲದಲ್ಲಿ ಅದು ಸಮಸ್ಯೆಗೆ ಕಾರಣ ಆಗಬಹುದು.
ಹೌದು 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 ಹೌದು.
ಅಂದ್ರೆ ಯಾವ ಕಾಲಕ್ಕೆ ಜನಸಂಖ್ಯೆ ಒಂದೇ ರೀತಿ ಇರುವುದಿಲ್ಲ, ಒಮ್ಮೆ ಕಮ್ಮಿ ಆಗ್ತದೆ, ಕಮ್ಮಿ ಆದಾಗ ಜಾಸ್ತಿ ಆದಾಗ ಈ ರೀತಿಯಾಗಿ ವೈಪರೀತ್ಯ ಗಲಾಟೆಗಳು ಆಗ್ಬಹುದು.
ಕಾರಣ ಆಗ್ಬೋದು ಅಂತ. ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಇವರು ಬೇಕಾದ್ರೆ ವಾವರನನ್ನ ವಾಪುರನನ್ನ ನಂಬಲಿ, ಆದ್ರೆ ನಂಬುವವರು ಕೆಲವರು ಇದ್ದಾರೆ ಆ ತರ ಅಂತ.
ಹ್ಞೂ
ಆದ್ರೆ ಈ ರೀತಿಯಾಗಿ ಹೋಗಿ ಅನಪೇಕ್ಷಿತ ವಾತಾವರಣ ಸೃಷ್ಟಿಯಾಗುವಂತ ಸನ್ನಿವೇಶಗಳು ಇರೋದ್ರಿಂದ, ಮತ್ತೆ ಅವರು ಅಲ್ಲಿ ಯಾವುದೇ ವಾಮನನ ದೇವಾಲಯಗಳು ಇರದೆ ಅದು ಮಸೀದಿಯಾಗಿರುವುದರಿಂದ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿ ಅಡಿಯಲ್ಲಿ ಅದು ಅವು ಆ ತರ ಅಲ್ಲಿ ಒಳಗೆ ಹೋಗುದು, ಇದು ಮಾಡುದು, ಅಥವಾ ಅವರಿಗೂ ಇಷ್ಟ ಅಷ್ಟೇನೂ ಆಗಲ್ಲ. ಅಂದ್ರೆ ಮೂಲ ಸಂಪ್ರದಾಯವಾದಿಗಳು ಇದನ್ನು ಸಂಪೂರ್ಣವಾಗಿ ಆ ಕಡೆಯಲ್ಲೂ ವಿರೋಧಿಸ್ತಾರೆ, ಈ ಕಡೆಯಲ್ಲೂ ವಿರೋಧಿಸ್ತಾರೆ.
ಹೌದು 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 ಹೌದು
ಆದ್ರೆ ಯಾಕಂದ್ರೆ ಆದ್ರೆ ಬರಬರುತ್ತೆ ಏನಾದ್ರು ಸಮಸ್ಯೆಗಳಾಗಬಹುದು ಈಗ ದೃಷ್ಟಿಯನ್ನು ನೋಡುವಾಗ.
ಹೌದು
ಮತ್ತೆ ನಿಜವಾಗಿಯೂ ಅದು ಇದ್ನೋ ಇಲ್ವೋ ಎನ್ನುವಂತ ಬಗ್ಗೆ ದಂತಕಥೆಗಳು ಮಾತ್ರ ಇದೆ ವಿನಃ ಯಾವುದು ಖಚಿತವಾದಂತ ಧಾರ್ಮಿಕ ಕಥೆಗಳು ಅಥವಾ ಐತಿಹಾಸಿಕ ಇದು ಯಾವುದು ಇಲ್ಲದೇ ಇರೋದ್ರಿಂದ ಆದಷ್ಟು ಇದನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ಹೌದು.
ಆದ್ರೆ ಸೌಹಾರ್ದತೆ ಯಾವತ್ತು ಬೇಕು.
ಒಳ್ಳೆಯದು ಅಂತ ಹೇಳ್ತಾರೆ. ಬೇಕು ಅಂತ.
ಮಸೀದಿಗೆ ಅಲ್ಲಿ ಬೇಕಾದ್ರೆ ಈ ರೀತಿ ಆಗಿದೆ ಮಸೀದಿ ಅಂತ ಹೇಳಿ ಅಲ್ಲಿ ಹೋಗಿ ನೋಡ್ಲಿ, ಅಯ್ಯಪ್ಪ ವ್ರತಧಾರಿಗಳು ನೋಡೋದಕ್ಕೆ ಹೋಗೋದಕ್ಕೆ ಆಗಿಲ್ಲ.
ಹ್ಞೂ
ಆದ್ರೆ ನಮ್ಮ ಹಿಂದೂ ಧಾರ್ಮಿಕ ಶ್ರದ್ಧಾ ಭಕ್ತಿಯ ನಂಬಿಕೆಯ ಸ್ವರೂಪವಾಗಿ ಅಲ್ಲಿ ಹೋಗಿ ಮಸೀದಿಗೆ ಭೇಟಿ ಹಿಂದೂ ಧಾರ್ಮಿಕ ಆಚರಣೆ ಅಂಗವಾಗಿ ಹೋಗೋದು ಬೇಡ ಅಂತ.
ಹೌದು. ಬೇಡ ಅಂತ. ಹೌದು ಹೌದು
ಯಾಕಂದ್ರೆ ಅವರ ಆಚರಣೆ ಅವರನ್ನು ಅವರು ಆ ತರ ಒಪ್ಕೊಳ್ಳುದಿಲ್ಲ. ಈ ತರ ನಂಬಿಕೆ ಇದು ಅಲ್ಲಿಯ ಕಲ್ಲಿನ ವಿಗ್ರಹಕ್ಕೆ ಹೋಗಿ ಇವ್ರು ನಮಸ್ಕಾರ ಮಾಡೋದನ್ನು ಸಂಪೂರ್ಣವಾಗಿ ವಿರೋಧಿಸ್ತಾರೆ.
ಹೌದು ಹೌದು.
ಅವರು ಅದಕ್ಕೋಸ್ಕರ ಹುಟ್ಟಿದ ವಿರೋಧಿಸಿ ಒಂದು ಅವರದೇ ಒಂದು ಒಂದು ನಂಬಿಕೆ ಮೂಲಕ ಹುಟ್ಟಿದಂತ ಧರ್ಮ ಆಗಿರೋದ್ರಿಂದ ಅದಕ್ಕೆ ವ್ಯತಿರಿಕ್ತವಾದಂತಹ ಆಚರಣೆಗಳನ್ನು ಹೋಗಿ ಅಲ್ಲಿ ಮಾಡೋದ್ರಿಂದ ಅದೊಂದು ಮುಂದಿನ ಹಂತಗಳಲ್ಲಿ ಕಾನ್ಫ್ಲಿಕ್ಟ್ಗಳು ಆಗಬಹುದು.
ಖಂಡಿತ ಹೌದು ಹೌದು. ಹ್ಞೂ ಆಗ್ಬೋದು ಅಂತ ನೀವು ಹೇಳ್ತಾರೆ.
ಮತ್ತೆ ನಾವು ಈ ಸೌಹಾರ್ದತೆಯನ್ನ ಯಾವತ್ತೂ ಕೂಡ ನಾವು ಸೌಹಾರ್ದ ಅಂದ್ರೆ ಪರಸ್ಪರ ಒಬ್ಬರಿಗೆ ರಕ್ತದಾನ ಮಾಡಿ, ಅವರಿಗೆ ಜೀವದಾನ ಮಾಡಿ, ಕಷ್ಟದಲ್ಲಿ ಅಪಘಾತದಲ್ಲಿದ್ದಾಗ ರಕ್ಷಣೆ ಮಾಡಿ ಹಿಂದೂ ಮುಸ್ಲಿಮರು ಎಷ್ಟೋ ಕಡೆ ಮಾಡ್ತಾರೆ.
ಹ್ಞೂ ಹ್ಞೂ
ಆದ್ರೆ ಅವರ ಪೂಜೆ ಆಚರಣೆ ಧಾರ್ಮಿಕ ಶ್ರದ್ಧೆ ಬಂದಾಗ ಅವರವರಿಗೆ ನೀವು ಸೌಹಾರ್ದತೆಯನ್ನ ನೀವು ಈ ರೀತಿಯಾಗಿ ತೋರಿಸಬೇಕೇ ವಿನಃ ನೀವು ಹೋಗಿ ಮಸೀದಿಗೆ ಹೋಗಿ ದೇವರಿಗೆ ಪೂಜೆ ಮಾಡೋದು ಅಥವಾ ದೇವಸ್ಥಾನಕ್ಕೆ ಹೋಗಿ ನಮಾಜ್ ಮಾಡೋದು, ಈ ರೀತಿಯಾಗಿ ನಿಮ್ಮ ಧಾರ್ಮಿಕ ಶ್ರದ್ಧೆ ಸೌಹಾರ್ದತೆಯನ್ನ ತೋರಿಸುವ ಅಗತ್ಯ ಇಲ್ಲ.
ಹೌದು ಹೌದು. ತೋರಿಸೋದು ಬೇಡ ಅಂತ ಹೇಳ್ತಾ ಇದೆ.
ನಮ್ಮ ಗುರುಗಳು ನಮ್ಮ ಅವರು ಹೇಳಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಧಾರ್ಮಿಕ ವಿಚಾರಗಳು, ಧಾರ್ಮಿಕ ಶ್ರದ್ಧೆ ಮೂಲ ಸ್ವರೂಪಕ್ಕೆ ಪೆಟ್ಟಾಗುವಾಗ ಅಥವಾ ಎರಡೂ ಕಡೆಯ ಮೂಲ ಸ್ವರೂಪಗಳಿಗೆ ಅದು ತಾಕಲಾಟಗಳಿಗೆ ಕಾರಣವಾಗುದಾದ್ರೆ ಅಂಥದ್ದನ್ನ ನಾವು ಬಿಡಬಹುದು.
ಹ್ಞೂ ಹ್ಞೂ ಎಸ್
ಯಾಕೆ ಹೇಳಿದ್ರೆ ಹಿಂದೂ ಧರ್ಮ ಇದರಲ್ಲಿ ಅಥವಾ ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ, ಇನ್ನೂ ಕೂಡ ಇದಂ ಮಿತ್ತಂ ಮಾಡಲೇಬೇಕು, ಮಾಡಲೇಬಾರದು ಎನ್ನುವಂತಹ ಯಾವುದೇ ಇತಿಮಿತಿಗಳಿಲ್ಲ.
ಹೌದು ಹೌದು
ಅದು ಒಂದು ರೀತಿಯಲ್ಲಿ ಅಥವಾ ಪ್ರಜಾಪ್ರಭುತ್ವ ತುಂಬಾ ಒಳ್ಳೆಯದು, ಸ್ವಾತಂತ್ರ್ಯ ಒಳ್ಳೇದು. ಆದ್ರೆ ಸ್ವೇಚ್ಛೆಯಾಗಿ ಮತ್ತೆ ಅದು ಸಮಸ್ಯೆಗಳಾಗಿ ಪರಿವರ್ತನೆ ಆಗಬಹುದು ಎನ್ನುವ ದೃಷ್ಟಿಯಿಂದ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಸೌಹಾರ್ದ, ಯಾಕಂದ್ರೆ ಇನ್ನೊಂದು ಕಡೆ ಅಲ್ಲಿ ಯಾವುದೋ ಚರ್ಚ್ ಕಟ್ಟಿ ಅಲ್ಲಿಗೆ ಹೋಗಬೇಕು ಅಂತ ಒಂದು ಕಡೆ ಆ ತರ ಒಂದು ಪ್ರಯತ್ನ ಕೂಡ ಆ ಕಥೆಯಲ್ಲಿ ಒಂದು ಆಗಿತ್ತು.
ಹ್ಞೂ ಹೌದು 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 ಹೌದು
ಅದು ಬಟ್ ಅದು ಆಕರ್ಷಣೆ ಆಗ್ಲಿಲ್ಲ, ಅದು ತೀರಾ ಇತ್ತೀಚೆಗೆ ಬಂದ್ರಿಂದ. ಅದು ಕೂಡ ಒಂದು 600-700 ವರ್ಷಗಳ ಹಿಂದೆ ಆ ತರ ಜನಪದ ಕಥೆಗಳಲ್ಲಿ ಸೇರಿಸಿ ಬಿಟ್ಟಿದ್ರೆ ಅಲ್ಲೂ ಕೂಡ ಮೂರು ಕಡೆ ಹೋಗಿ ಆಗ ಸೌಹಾರ್ದ ಕ್ಷೇತ್ರ ಅಂತ ಆಗ್ತಿತ್ತು.
ಹೌದು ಹೌದು ಸರಿ ಹೌದು ಹೌದು
ನಮ್ಗೆ ಸೌಹಾರ್ದ ಕ್ಷೇತ್ರ ಅಂತ ಹೇಳುವಂತ ಅಗತ್ಯ ಇಲ್ಲ, ಯಾಕಂದ್ರೆ ಅದು ಅಯ್ಯಪ್ಪನ ಕ್ಷೇತ್ರ, ಅಯ್ಯಪ್ಪನ ಕ್ಷೇತ್ರವಾಗಿ ಮುಂದುವರಿಲಿ.
ಆಗ್ತೈತೆ. ಹೌದು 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 ಹೌದು
ಅಲ್ಲಿ ಏನೊಂದು ಧಾರ್ಮಿಕ ಶ್ರದ್ಧೆ ನಂಬಿಕೆಗಳು ಏನುಂಟು ಅದು ಅಲ್ಲೇ ನಡಿಬೇಕು.
ಓಕೆ ಓಕೆ
ನಾವಿಲ್ಲಿ ಮಾತಾಡಬೇಕಾದ ವಿಚಾರ ಹೇಳಿದ್ರೆ, ಇಲ್ಲಿಂದ ಹೋಗುವಂತ ಅಯ್ಯಪ್ಪ ವ್ರತಧಾರಿಗಳಿಗೆ
ಹ್ಞೂ
ಕಾರ್ನಲ್ಲಿ ಹೋಗುದಾದ್ರೆ, ಮಂಗಳೂರಿನ ಗಾಡಿ ಅಲ್ಲಿಗೆ ಹೋಗುದಾದ್ರೆ ಹಿಂದೆಲ್ಲ 800 ರೂಪಾಯಿ ಹೆಚ್ಚು ತಗೊಳ್ತಾ ಇದ್ರು. ಆಮೇಲೆ 8,000ಗಳನ್ನ ಮಾಡಿದ್ದಾರೆ. ಮತ್ತೆ ಇಲ್ಲಿನವರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ.
ಹ್ಞೂ
ಇದರ ಬಗ್ಗೆ ಅಯ್ಯಪ್ಪ ವೃತ್ತಧಾರಿಗಳು ಗುರುಸ್ವಾಮಿಗಳ ಹತ್ರ ಅಥವಾ ಸರ್ಕಾರದ ಹತ್ರ ಹೇಳಿ ಗಮನ ಸೆಳೆಯಬೇಕು ವಿನಃ ಅವರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋದು ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಚರ್ಚೆ ಆಗಲಿ ಅಂತ. ಓಕೆ ಹಾಂ ಹೌದು ಹೌದು
ನಾವು ಸ್ವಲ್ಪ ನಮ್ಮ ಸಂಸ್ಕೃತಿ ಅಂದ್ರೆ ಬೆಳೆಸುವತ್ತ ನಾವು ಏನು ಮನಸ್ಸು ಮಾಡಬೇಕು.
okay
ಇಂತಹ ಸಣ್ಣ ಪುಟ್ಟ ಲೋಪದೋಷಗಳನ್ನ ಸರಿ ಮಾಡ್ಕೊಳ್ಬೇಕು ಅಂತ.
yes sir. Okay okay thank you sir, ಇಷ್ಟೊತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ರಿ ನಮ್ಮ ಜೊತೆಗೆ.
Welcome, welcome.
ಓಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.